Hi students, welcome to Anu Educational Channel. 8ನೇ ತರಗತಿ ಗಣಿತ ಭಾಗ 1, ಅಧ್ಯಾಯ 3, ಚತುರ್ಭುಜಗಳ ಪರಿಚಯ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 3.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ 3.3ರ 1ರಿಂದ 6ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 1, ಸಮಾಂತರ ಚತುರ್ಭುಜ ABCDಯನ್ನು ಕೊಡಲಾಗಿದೆ. ಕೆಳಗಿನ ಹೇಳಿಕೆಗಳನ್ನು ಸಂಬಂಧಿಸಿದ ವ್ಯಾಖ್ಯೆ ಅಥವಾ ಗುಣವನ್ನು ಬಳಸಿ ಪೂರ್ಣಗೊಳಿಸಿ. ಇಲ್ಲಿ ಒಂದು ಚತುರ್ಭುಜವನ್ನು ಕೊಟ್ಟಿದ್ದಾರೆ. ಇದು ಸಮಾಂತರ ಚತುರ್ಭುಜವಾಗಿದೆ ABCD. ಇಲ್ಲಿ ನಾವು ಈಗ ಬಿಟ್ಟ ಸ್ಥಳವನ್ನು ಸೂಕ್ತವಾದ ಗುಣವನ್ನು ಉಪಯೋಗಿಸಿ ತುಂಬಬೇಕು. ಮೊದಲನೆಯದಾಗಿ AD equals to, ಇಲ್ಲಿ ನೀವು ನೋಡಬಹುದು AD equals to, ಇಲ್ಲಿ ADಗೆ BC ಬಾಹುವು ಸಮನಾಗಿರುತ್ತದೆ. ಈಗ ನಾವು ಉತ್ತರ ಬರೆಯೋಣ. ಇಲ್ಲಿ ನೀವು ನೋಡಬಹುದು ADಗೆ BC ಬಾಹು ಸಮನಾಗಿರುತ್ತದೆ, ಆದ್ದರಿಂದ ಈಕ್ವಲ್ಸ್ ಟು BC ಎಂದು ಬರೆದಿದ್ದೇವೆ. ಅಂದರೆ ಇಲ್ಲಿ ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮನಾಗಿರುತ್ತವೆ. ಇಲ್ಲಿ ಗುಣವನ್ನು ಬರೆಯಲಾಗಿದೆ, ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಸಮ. ಪ್ರಶ್ನೆ 2, ಕೋನ DCB, ಇಲ್ಲಿ DCB, ಇಲ್ಲಿ ಅಭಿಮುಖ ಕೋನಗಳು ಕೂಡ ಸಮಾಂತರ ಚತುರ್ಭುಜದಲ್ಲಿ ಸಮನಾಗಿರುತ್ತದೆ. ಆದ್ದರಿಂದ ನಾವು DAB ಈ ಕೋನವನ್ನು ನಾವು ಬರೆಯಬೇಕು. ಈಕ್ವಲ್ಸ್ ಟು ಕೋನ DAB, ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳು ಸಮ. ಮೂರನೇ ಪ್ರಶ್ನೆ OC ಎಂದು ಕೊಡಲಾಗಿದೆ. OC, O ಮತ್ತು C, ಇಲ್ಲಿ OC ಕರ್ಣದ ಅರ್ಧ ಭಾಗವಾಗಿದೆ. ಕರ್ಣವು ಸಮನಾಗಿ ಅರ್ಧಿಸುತ್ತದೆ, ಆದ್ದರಿಂದ ಇಲ್ಲಿ OCಗೆ AO ಸಮನಾಗಿರುತ್ತದೆ. ಆದ್ದರಿಂದ OC equals to OA. ಸಮಾಂತರ ಚತುರ್ಭುಜದ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ, ಇಲ್ಲಿ ಸಮನಾಗಿ ಅರ್ಧಿಸುತ್ತದೆ, ಆದ್ದರಿಂದ ನಾವು OA ಎಂದು ತೆಗೆದುಕೊಳ್ಳಬೇಕು. ನಾಲ್ಕನೆಯದಾಗಿ M ಕೋನ DAB plus M ಕೋನ CDA ಎಂದು ಕೊಡಲಾಗಿದೆ. ಅಂದರೆ ಇಲ್ಲಿ ಈಕ್ವಲ್ಸ್ ಟು 180 ಡಿಗ್ರಿ. ಇಲ್ಲಿ DAB ಮತ್ತು CDA ಇಲ್ಲಿ ಪಾರ್ಶ್ವಕೋನಗಳು ಎಂದು ನಾವು ನೋಡಬಹುದು. ಇಲ್ಲಿ ಪಕ್ಕದಲ್ಲಿರುವ ಕೋನಕ್ಕೆ ಪಾರ್ಶ್ವಕೋನ, ಇಲ್ಲಿ ಎದುರು ಇರುವ ಕೋನಕ್ಕೆ ಅಭಿಮುಖ ಕೋನವೆಂದು ನಾವು ಕರೆಯುತ್ತೇವೆ. ಆದ್ದರಿಂದ ಇಲ್ಲಿ ಪಕ್ಕದಲ್ಲಿರುವ ಕೋನ ಪಾರ್ಶ್ವಕೋನವಾಗುತ್ತದೆ. ಸಮಾಂತರ ಚತುರ್ಭುಜದಲ್ಲಿ ಪಾರ್ಶ್ವಕೋನಗಳ ಮೊತ್ತ 180 ಡಿಗ್ರಿ. ಆದ್ದರಿಂದ ಇಲ್ಲಿ ಸಮಾಂತರ ಚತುರ್ಭುಜದ ಪಾರ್ಶ್ವಕೋನಗಳು ಪರಿಪೂರಕ. ಪರಿಪೂರಕ ಎಂದರೆ ಇಲ್ಲಿ 180 ಡಿಗ್ರಿ ಎಂದು ಅರ್ಥ. ಆದ್ದರಿಂದ 180 ಡಿಗ್ರಿ ಸಮಾಂತರ ಚತುರ್ಭುಜದ ಪಾರ್ಶ್ವಕೋನಗಳು ಪರಿಪೂರಕ ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ 2, ಕೆಳಗೆ ಕೊಟ್ಟಿರುವ ಸಮಾಂತರ ಚತುರ್ಭುಜಗಳಲ್ಲಿ ಅವ್ಯಕ್ತ ಪದಗಳಾದ ಎಕ್ಸ್ ವೈ ಝಡ್ಗಳ ಬೆಲೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ 5 ಚಿತ್ರಗಳನ್ನು ಕೊಡಲಾಗಿದೆ. ಇಲ್ಲಿ ನಾವು ಎಕ್ಸ್ ವೈ ಝಡ್ಗಳ ಬೆಲೆಗಳನ್ನು ಕಂಡುಹಿಡಿಯಬೇಕು.
ಮೊದಲನೇ ಪ್ರಶ್ನೆ, ಇಲ್ಲಿ DCBA ಈ ರೀತಿಯಾಗಿ ಒಂದು ಸಮಾಂತರ ಚತುರ್ಭುಜವನ್ನು ಕೊಟ್ಟಿದ್ದಾರೆ. ಇಲ್ಲಿ 100 ಡಿಗ್ರಿ, X, Y, Z ಈ ಮೂರು ಕೋನಗಳ ಅಳತೆಗಳನ್ನು ನಾವು ಇಲ್ಲಿ ಈಗ ಕಂಡುಹಿಡಿಯಬೇಕು. ಇಲ್ಲಿ ನೀವು ನೋಡಬಹುದು ಅಭಿಮುಖ ಕೋನ Y ಆಗಿದೆ. ಅಭಿಮುಖ ಕೋನಗಳು ಸಮನಾಗಿರುತ್ತವೆ, ಅಂದರೆ ಇಲ್ಲಿ 100 ಡಿಗ್ರಿ ಆದಾಗ Y ಕೂಡ 100 ಡಿಗ್ರಿ ಆಗುತ್ತದೆ. ಇಲ್ಲಿ ನೀವು ನೋಡಬಹುದು X ಕೋನ ಕಂಡುಹಿಡಿಯುವಾಗ ಪಾರ್ಶ್ವಕೋನಗಳು 180 ಡಿಗ್ರಿ ಆಗಬೇಕು. ಇಲ್ಲಿ 100ಕ್ಕೆ 80 ಕೂಡಿಸಿದಾಗ ನಮಗೆ 180 ಆಗುತ್ತದೆ. ಆದ್ದರಿಂದ ಇಲ್ಲಿ ನಾವು X ಅನ್ನು 80 ಎಂದು ತೆಗೆದುಕೊಳ್ಳಬಹುದು. ಈ ಕೋನ 80 ಆದಾಗ ನಾವು Z ಕೋನವನ್ನು ಕೂಡ ಇಲ್ಲಿ 80 ಡಿಗ್ರಿ ಎಂದು ತೆಗೆದುಕೊಳ್ಳಬಹುದಾಗಿದೆ. ಇವುಗಳನ್ನು ಈಗ ನಾವು ಲೆಕ್ಕದಲ್ಲಿ ಬಿಡಿಸಿ ತೋರಿಸೋಣ. ಇಲ್ಲಿ ಈಗ ಬರೆದಿದ್ದೇವೆ X plus ಕೋನ B equals to 180, ಏಕೆಂದರೆ ಇಲ್ಲಿ ಪಾರ್ಶ್ವಕೋನಗಳ ಮೊತ್ತ 180 ಡಿಗ್ರಿ. X ಹಾಗೆ ಇರಲಿ, B ಕೋನ 100 ಡಿಗ್ರಿ ಇದೆ, 100 ಈಕ್ವಲ್ಸ್ ಟು 180. X equals to ಇಲ್ಲಿ 180 ಹಾಗೆ ಇರಿಸಿ, ಇಲ್ಲಿ ನಾವು 100 ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಕಳಿಸಿದಾಗ ಪ್ಲಸ್ ಚಿಹ್ನೆ ಮೈನಸ್ ಆಗಿದೆ. 180 ಡಿಗ್ರಿ ಮೈನಸ್ 100 ಡಿಗ್ರಿ, 180ರಲ್ಲಿ 100 ಕಳೆದಾಗ 80 ಬಂದಿದೆ. ಆದ್ದರಿಂದ ಇಲ್ಲಿ ನಮಗೆ ಈಗ ಎಕ್ಸ್ನ ಬೆಲೆ 80 ಡಿಗ್ರಿ ಆಗಿದೆ. ಇಲ್ಲಿ ಎಕ್ಸ್ನ ಬೆಲೆ 80 ಡಿಗ್ರಿ ಎಂದು ಬರೆದಿದ್ದೇವೆ. ಇಲ್ಲಿ y equals to B, ಇಲ್ಲಿ ಅಭಿಮುಖ ಕೋನಗಳು ಸಮನಾಗಿರುತ್ತವೆ, ಆದ್ದರಿಂದ y ಕೋನ B ಕೋನಕ್ಕೆ ಸಮ. ಇಲ್ಲಿ B ಕೋನ 100 ಡಿಗ್ರಿ ಆಗಿದೆ, ಆದ್ದರಿಂದ Y ಕೋನವು ಕೂಡ 100 ಡಿಗ್ರಿ ಎಂದು ಬರೆಯಬೇಕು ಅಭಿಮುಖ ಕೋನಗಳು. ಈಗ Z plus ಕೋನ B equals to 180. ಇಲ್ಲಿ ನಾವು ಈಗ Z plus ಕೋನ B ಇದು 180ಕ್ಕೆ ಸಮನಾಗಿರುತ್ತದೆ. ಆದ್ದರಿಂದ Z plus B ಕೋನ ಇಲ್ಲಿ 100 ಡಿಗ್ರಿ ಈಕ್ವಲ್ಸ್ ಟು 180. ಇಲ್ಲಿ Z ಹಾಗೆ ಇರಲಿ, ಈಕ್ವಲ್ಸ್ ಟು 180. ಇಲ್ಲಿ 100 ಕಳೆದಾಗ ನಮಗೆ 80 ಡಿಗ್ರಿ ಬಂದಿದೆ. ಇದು Z ಕೋನ. ಇವು ಪಾರ್ಶ್ವ ಕೋನಗಳಾಗಿದ್ದಾವೆ. ಆದ್ದರಿಂದ ಇಲ್ಲಿ 180 ಡಿಗ್ರಿ ಎಂದು ನಾವು ಬರೆದಿದ್ದೇವೆ ಪಾರ್ಶ್ವ ಕೋನಗಳು. ಪ್ರಶ್ನೆ ನಂಬರ್ 2, ಇಲ್ಲಿ ಒಂದು ಸಮಾಂತರ ಚತುರ್ಭುಜವನ್ನು ಕೊಡಲಾಗಿದೆ. ಇಲ್ಲಿ ನಾವು ಈಗ X, Y ಮತ್ತು Z ನ ಬೆಲೆಯನ್ನು ಕಂಡುಹಿಡಿಯಬೇಕು. ಇಲ್ಲಿ 50 ಡಿಗ್ರಿ ಎಂದು ಒಂದು ಕೋನವನ್ನು ಕೊಡಲಾಗಿದೆ. ಈಗ ನಾವು ಇಲ್ಲಿ X ಮತ್ತು 50 ಡಿಗ್ರಿಯನ್ನು ಸೇರಿಸಿದಾಗ 180 ಡಿಗ್ರಿ ಬರುತ್ತದೆ, ಏಕೆಂದರೆ ಇವು ಪಾರ್ಶ್ವ ಕೋನಗಳಾಗಿದ್ದಾವೆ. ಆದ್ದರಿಂದ X plus 50 degree equals to 180 degree ಪಾರ್ಶ್ವಕೋನಗಳು. ಈಗ ಇಲ್ಲಿ ನಾವು X ನ ಬೆಲೆಯನ್ನು ಕಂಡುಹಿಡಿಯೋಣ. X equals to ಇಲ್ಲಿ ಈಗ 180 ಪ್ಲಸ್ 50 ನಾವು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತಂದಾಗ ಮೈನಸ್ 50 ಬಂದಿದೆ. 180ರಲ್ಲಿ 50 ಕಳೆದಾಗ 130 ಡಿಗ್ರಿ, ಇದು ಎಕ್ಸ್ನ ಬೆಲೆ. ಈಗ ಇಲ್ಲಿ ನಾವು X ಮತ್ತು Z ಅನ್ನು ಗಮನಿಸಿದಾಗ ಇವು ಅನುರೂಪ ಕೋನಗಳಾಗಿದ್ದಾವೆ. ಈಗ ನಾವು Y ನ ಬೆಲೆಯನ್ನು ನೋಡೋಣ. Y ನ ಬೆಲೆ ಅಭಿಮುಖ ಕೋನಗಳು ಸಮನಾಗಿರುತ್ತವೆ. ಇದು ಸಮಾಂತರ ಚತುರ್ಭುಜವಾದ್ದರಿಂದ ಇಲ್ಲಿ X ನ ಬೆಲೆ 130 ಡಿಗ್ರಿ ಬಂದಿದೆ. ಅಭಿಮುಖ ಕೋನ Y, ಆದ್ದರಿಂದ ಇಲ್ಲಿ ನಾವು Y ನ ಬೆಲೆಯನ್ನು ಕೂಡ 130 ಡಿಗ್ರಿ ಎಂದು ತೆಗೆದುಕೊಳ್ಳಬೇಕು ಅಭಿಮುಖ ಕೋನಗಳು. ಈಗ ಎಕ್ಸ್ ಮತ್ತು ಝಡ್ ಅನ್ನು ಗಮನಿಸಿದಾಗ ಇವು ಅನುರೂಪ ಕೋನಗಳು. ಇಲ್ಲಿ ನೀವು ನೋಡಬಹುದು, ಒಂದು ಗೆರೆಯ ಮೇಲೆ ಎರಡು ಗೆರೆಗಳನ್ನು ಒಂದೇ ರೀತಿಯಲ್ಲಿ ಎಳೆದಂತೆ ಕಾಣುತ್ತಿದೆ ಎಕ್ಸ್ ಮತ್ತು ಝಡ್. ಆದ್ದರಿಂದ ಇಲ್ಲಿ ಎಕ್ಸ್ನ ಬೆಲೆ 130 ಡಿಗ್ರಿ ಆಗಿದೆ. ಆದ್ದರಿಂದ ಝಡ್ನ ಬೆಲೆಯು ಕೂಡ ನಮಗೆ 130 ಡಿಗ್ರಿಯೇ ಆಗಿರುತ್ತದೆ. Z equals to X equals to 130 degree. ಇವು ಅನುರೂಪ ಕೋನಗಳು. ಪ್ರಶ್ನೆ 3, ಇಲ್ಲಿ ನಾವು ಈಗ ಸಮಾಂತರ ಚತುರ್ಭುಜದಲ್ಲಿ ಎಕ್ಸ್, ವೈ ಮತ್ತು ಝಡ್ಗಳ ಬೆಲೆಯನ್ನು ಕಂಡುಹಿಡಿಯೋಣ. ಎಕ್ಸ್ ಈಕ್ವಲ್ಸ್ ಟು 90 ಡಿಗ್ರಿ ಎಂದು ನಾವು ಬರೆದಿದ್ದೇವೆ. ಇಲ್ಲಿ ನೀವು ನೋಡಬಹುದು, ಇಲ್ಲಿ ಸಮನಾಗಿ ಎರಡು ಗೆರೆಗಳನ್ನು ಎಳೆಯಲಾಗಿದೆ. ಆದ್ದರಿಂದ ಇಲ್ಲಿ ಪ್ರತಿ ಕೋನದ ಬೆಲೆ 90 ಡಿಗ್ರಿ. ಇಲ್ಲಿ 90 ಡಿಗ್ರಿ ಲಂಬ ಕೋನವಾಗಿದೆ. ಆದ್ದರಿಂದ ಇಲ್ಲಿ ಎಕ್ಸ್ ಈ ಕೋನಕ್ಕೆ ಸಮನಾಗಿರುತ್ತದೆ. ಅಂದರೆ 90 ಡಿಗ್ರಿಗೆ ಸಮನಾಗಿರುವುದರಿಂದ ಎಕ್ಸ್ ಈಕ್ವಲ್ಸ್ ಟು 90 ಡಿಗ್ರಿ ಎಂದು ನಾವು ತೆಗೆದುಕೊಳ್ಳಬೇಕು. ಇವು ಶೃಂಗಾಭಿಮುಖ ಕೋನವೂ ಕೂಡ ಆಗಿದೆ. ಆದ್ದರಿಂದ ಎಕ್ಸ್ ಈಕ್ವಲ್ಸ್ ಟು 90 ಡಿಗ್ರಿ. ಇಲ್ಲಿ 90 ಡಿಗ್ರಿ 30 ಡಿಗ್ರಿ ಇದೆ. ವೈನ ಬೆಲೆಯನ್ನು ನಾವು ಈಗ ಕಂಡುಹಿಡಿಯಬಹುದು. ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ. ಆದ್ದರಿಂದ ಇಲ್ಲಿ ಈ ಮೂರು ಕೋನಗಳನ್ನು ಕೂಡಿಸಿದಾಗ ನಮಗೆ 180 ಡಿಗ್ರಿ ಬರಬೇಕು. ವೈ ಪ್ಲಸ್ ಎಕ್ಸ್, ಎಕ್ಸ್ನ ಬೆಲೆ ಇಲ್ಲಿ 90 ಡಿಗ್ರಿ ಆಗಿದೆ. 90 ಡಿಗ್ರಿ ಪ್ಲಸ್ 30 ಡಿಗ್ರಿ, ಈ ಮೂರು ಕೋನಗಳನ್ನು ಕೂಡಿಸಿದಾಗ 180 ಬರುತ್ತದೆ. ವೈ ಹಾಗೆ ಇರಲಿ. 90ಕ್ಕೆ 30ನ್ನು ಕೂಡಿಸಿದಾಗ 120 ಬಂದಿದೆ. ಈಕ್ವಲ್ಸ್ ಟು 180 ಡಿಗ್ರಿ. ವೈ ಹಾಗೆ ಇಟ್ಟು ಈಕ್ವಲ್ಸ್ ಟು 120ನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಕಳಿಸಿದಾಗ ಪ್ಲಸ್ ಇರುವ ಚಿಹ್ನೆ ಮೈನಸ್ ಆಗಿ ಮೈನಸ್ 120 ಆಗಿದೆ. 180ರಲ್ಲಿ 120ನ್ನು ಕಳೆದಾಗ 60 ಡಿಗ್ರಿ ಬಂದಿದೆ. ಆದ್ದರಿಂದ ಇಲ್ಲಿ ವಾಯ್ನ ಬೆಲೆ 60 ಡಿಗ್ರಿ. ಇಲ್ಲಿ ನೀವು ವಾಯ್ ಮತ್ತು ಝಡ್ ಅನ್ನು ಗಮನಿಸಿದಾಗ ಇಲ್ಲಿ ಇವು ಎರಡು ಪರ್ಯಾಯ ಕೋನಗಳಾಗಿದ್ದಾವೆ. ಅಂದರೆ ಒಂದು ಗೆರೆಯ ಅಕ್ಕಪಕ್ಕದಲ್ಲಿರುವ ಕೋನಗಳು ಪರ್ಯಾಯ ಕೋನಗಳು. Z equals to Y equals to 60 degree. ಇಲ್ಲಿ ವೈ ಕೋನ 60 ಡಿಗ್ರಿ ಬಂದಿರುವುದರಿಂದ ಝಡ್ ಕೋನವು ಕೂಡ 60 ಡಿಗ್ರಿ ಆಗಿರುತ್ತದೆ. ಆದ್ದರಿಂದ Z equals to Y equals to 60 degree ಪರ್ಯಾಯ ಕೋನಗಳು ಎಂದು ನಾವು ಬರೆದಿದ್ದೇವೆ. ಇಲ್ಲಿ ಎಕ್ಸ್ ಈಕ್ವಲ್ಸ್ ಟು 90 ಡಿಗ್ರಿ, ವೈ 60 degree ಮತ್ತು ಝಡ್ ಕೂಡ 60 ಡಿಗ್ರಿ ಆಗಿದೆ. ಪ್ರಶ್ನೆ ನಂಬರ್ 4, ಇಲ್ಲೂ ಕೂಡ ನಾವು ಈಗ ಎಕ್ಸ್, ಝಡ್ ಮತ್ತು ವೈನ ಬೆಲೆಯನ್ನು ಕಂಡುಹಿಡಿಯಬೇಕಾಗಿದೆ. ಇಲ್ಲಿ ನೋಡಬಹುದು, ಈಗ ಇಲ್ಲಿ ಪಾರ್ಶ್ವಕೋನಗಳ ಮೊತ್ತ 180 ಡಿಗ್ರಿ ಆಗುತ್ತದೆ. ಆದ್ದರಿಂದ ಈಗ ನಾವು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯೋಣ. ಇಲ್ಲಿ ಈಗ ಎಕ್ಸ್ ಪ್ಲಸ್ 80 ಡಿಗ್ರಿ ಈಕ್ವಲ್ಸ್ ಟು 180 degree. ಇಲ್ಲಿ ಪಾರ್ಶ್ವಕೋನಗಳು ಎಂದು ಬರೆಯಬೇಕು. ಪಾರ್ಶ್ವಕೋನಗಳ ಮೊತ್ತ 180 ಡಿಗ್ರಿ ಆಗುತ್ತದೆ. ಆದ್ದರಿಂದ ಈಗ ನಾವು ಇಲ್ಲಿ ಪಾರ್ಶ್ವಕೋನಗಳ ಮೊತ್ತವನ್ನು 180 ಡಿಗ್ರಿಗೆ ಸಮನಾಗಿಟ್ಟು ಎಕ್ಸ್ ಈಕ್ವಲ್ಸ್ ಟು 180ರಲ್ಲಿ 80ನ್ನು ಕಳೆದಾಗ 100 ಡಿಗ್ರಿ ಬಂದಿದೆ. 100 ಡಿಗ್ರಿ ಎಕ್ಸ್ನ ಬೆಲೆ 100 ಡಿಗ್ರಿ ಆಯಿತು. ಈಗ ವಾಯ್ನ ಬೆಲೆಯನ್ನು ನಾವು ಅಭಿಮುಖ ಕೋನ 80 ಡಿಗ್ರಿ ಇದೆ, ಆದ್ದರಿಂದ ವಾಯ್ನ ಬೆಲೆಯನ್ನು ನಾವು 80 ಡಿಗ್ರಿ ಎಂದು ತೆಗೆದುಕೊಂಡಿದ್ದೇವೆ ಅಭಿಮುಖ ಕೋನಗಳು. ಈಗ ಝಡ್ನ ಬೆಲೆಯನ್ನು ಕಂಡುಹಿಡಿಯುವಾಗ Z equals to X equals to 100 degree. ಇಲ್ಲಿ ಈಗ ಎಕ್ಸ್ನ ಬೆಲೆ ಝಡ್ನ ಬೆಲೆಗೆ ಸಮನಾಗಿದೆ. X equals to Z equals to 100 degree ಅಭಿಮುಖ ಕೋನಗಳು. ಈಗ ಇಲ್ಲಿ ನಾವು ಈ ಕೋನವನ್ನು ಕಂಡುಹಿಡಿಯುವಾಗ ಇಲ್ಲಿ ಪಾರ್ಶ್ವ ಕೋನಗಳು 180 ಡಿಗ್ರಿ ಆಗಿರುತ್ತದೆ. ಇಲ್ಲಿ ಬರುವ ಕೋನವನ್ನು ನಾವು ಬಿ ಎಂದು ತೆಗೆದುಕೊಳ್ಳೋಣ. ಇದು ಕೋನ ಬಿ. ಆದ್ದರಿಂದ ಝಡ್ ಪ್ಲಸ್ ಕೋನ ಬಿ ಈಕ್ವಲ್ಸ್ ಟು 180 ಡಿಗ್ರಿ ಎಂದು ತೆಗೆದುಕೊಂಡಿದ್ದೇವೆ ಪಾರ್ಶ್ವಕೋನಗಳು. ಇಲ್ಲಿ ಸರಳ ಕೋನದಲ್ಲಿ ಸರಳ ಕೋನದ ಕೋನ 180 ಡಿಗ್ರಿ ಆಗಿರುತ್ತದೆ. ಸರಳ ಕೋನವನ್ನು ಎರಡು ಭಾಗ ಮಾಡಿದಾಗ ಈ ಎರಡು ಕೋನಗಳ ಮೊತ್ತ ನಮಗೆ 180 ಡಿಗ್ರಿ ಬರಬೇಕು. ಆದ್ದರಿಂದ ಈಗ ನಾವು ಇಲ್ಲಿ ಝಡ್ನ ಬೆಲೆಯನ್ನು ಎಕ್ಸ್ ಬೆಲೆ ಇಲ್ಲಿ ಝಡ್ನ ಬೆಲೆಗೆ ಸಮನಾಗಿದೆ. ಆದ್ದರಿಂದ ಝಡ್ ಈಕ್ವಲ್ಸ್ ಟು 100 ಡಿಗ್ರಿ ಪ್ಲಸ್ ಕೋನ ಬಿ ಈಕ್ವಲ್ಸ್ ಟು 180 ಡಿಗ್ರಿ ಎಂದು ತೆಗೆದುಕೊಂಡಿದ್ದೇವೆ. ಕೋನ ಬಿ ಹಾಗೆ ಇರಲಿ, ಈಕ್ವಲ್ಸ್ ಟು ಇಲ್ಲಿ 100 ಡಿಗ್ರಿಯನ್ನು ನಾವು ಕೊಡಲಾಗಿದೆ ಝಡ್ನ ಬೆಲೆ. ಈಗ 180 ಡಿಗ್ರಿಯನ್ನು ಹಾಗೆ ಇರಿಸಿ ಇಲ್ಲಿರುವ 100 ಡಿಗ್ರಿಯನ್ನು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತರೋಣ. ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತಂದಾಗ ಇಲ್ಲಿರುವ ಪ್ಲಸ್ ಚಿಹ್ನೆ ಮೈನಸ್ ಚಿಹ್ನೆಯಾಗಿದೆ. 180 ಡಿಗ್ರಿಯಲ್ಲಿ 100 ಡಿಗ್ರಿಯನ್ನು ಕಳೆದಾಗ 80 ಡಿಗ್ರಿ. ಆದ್ದರಿಂದ ಇಲ್ಲಿ ಕೋನ ಬಿ ಬೆಲೆ 80 ಡಿಗ್ರಿ. ಐದನೇ ಚಿತ್ರ, ಇಲ್ಲೂ ಕೂಡ ಈಗ ನಾವು ಎಕ್ಸ್, ವೈ ಮತ್ತು ಝಡ್ಗಳ ಬೆಲೆಯನ್ನು ಕಂಡುಹಿಡಿಯಬೇಕು. ಇಲ್ಲಿ ಎಕ್ಸ್, ವೈ, ಝಡ್ ಈಗ ಇಲ್ಲಿ ನೀವು ನೋಡಬಹುದು ವೈ ಈಕ್ವಲ್ಸ್ ಟು 112 ಡಿಗ್ರಿ, ಏಕೆಂದರೆ ಇಲ್ಲಿ ಅಭಿಮುಖ ಕೋನ ವೈ ಆಗಿದೆ. ಆದ್ದರಿಂದ ವೈ 112 ಡಿಗ್ರಿ, ಅಭಿಮುಖ ಕೋನಗಳು ಸಮ. ಈಗ ಇಲ್ಲಿ ನಾವು ತ್ರಿಭುಜಗಳನ್ನು ಗಮನಿಸಬಹುದು. 40 ಡಿಗ್ರಿ, ಇಲ್ಲಿ 112 ಡಿಗ್ರಿ ಬಂದಿದೆ. ಈಗ ನಾವು ಇಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಬಹುದು, ಏಕೆಂದರೆ ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ. ಆದ್ದರಿಂದ ಈ ಮೂರು ಕೋನಗಳನ್ನು ಕೂಡಿಸಿ ನಾವು ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ ಎಂದು ತೆಗೆದುಕೊಂಡು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯೋಣ. ಎಕ್ಸ್ ಹಾಗೆ ಇರಲಿ, ಎಕ್ಸ್ ಪ್ಲಸ್ ವೈ ಪ್ಲಸ್ 40 degree equals to 180 degree ತ್ರಿಭುಜದ ಒಳಕೋನಗಳ ಮೊತ್ತ. ಎಕ್ಸ್ ಹಾಗೆ ಇರಲಿ, ವೈನ ಬೆಲೆಯನ್ನು ನಾವು ಅಭಿಮುಖ ಕೋನಗಳ ಬೆಲೆ 112 ಡಿಗ್ರಿಯಾಗಿ ತೆಗೆದುಕೊಂಡಿದ್ದೇವೆ, ಪ್ಲಸ್ 40 ಡಿಗ್ರಿ ಹಾಗೆ ಇರಲಿ, ಈಕ್ವಲ್ಸ್ ಟು 180. ಎಕ್ಸ್ ಪ್ಲಸ್ 112ಕ್ಕೆ 40ನ್ನು ಕೂಡಿಸಿದಾಗ 152 ಡಿಗ್ರಿ ಬಂದಿದೆ, ಈಕ್ವಲ್ಸ್ ಟು 180. ಎಕ್ಸ್ ಈಕ್ವಲ್ಸ್ ಟು ಇಲ್ಲಿ ನಾವು ಪ್ಲಸ್ 152ನ್ನು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತಂದು ಕಳೆದಿದ್ದೇವೆ, ಮೈನಸ್ 152 ಡಿಗ್ರಿ. ಎಕ್ಸ್ ಈಕ್ವಲ್ಸ್ ಟು ಇಲ್ಲಿ 180ರಲ್ಲಿ 152ನ್ನು ಕಳೆದಾಗ 28 ಬಂದಿದೆ. ಆದ್ದರಿಂದ ಇಲ್ಲಿ ಎಕ್ಸ್ನ ಬೆಲೆ 28 ಡಿಗ್ರಿ. ಇಲ್ಲಿ ನೀವು ನೋಡಬಹುದು, ಪರ್ಯಾಯ ಕೋನವಾಗಿ ನಮಗೆ ಝಡ್ ಕಾಣಿಸುತ್ತಿದೆ. ಎಕ್ಸ್ ಮತ್ತು ಝಡ್ ಪರ್ಯಾಯ ಕೋನಗಳಾಗಿದ್ದಾವೆ. ಎಕ್ಸ್ನ ಬೆಲೆ 28 ಡಿಗ್ರಿ ಬಂದಾಗ ಝಡ್ನ ಬೆಲೆಯು ಕೂಡ 28 ಡಿಗ್ರಿ ಆಗುತ್ತದೆ. ಆದ್ದರಿಂದ ಇಲ್ಲಿ Z equals to X equals to 28 degree ಇಲ್ಲಿ ಪರ್ಯಾಯ ಕೋನಗಳು ಎಂದು ನಾವು ಬರೆದಿದ್ದೇವೆ. ಪ್ರಶ್ನೆ 3, ಚತುರ್ಭುಜ ABCDಯಲ್ಲಿ ಕೆಳಗಿನಂತೆ ಆದಾಗ ಅದು ಸಮಾಂತರ ಚತುರ್ಭುಜವಾಗಬಹುದೇ? ಮೊದಲನೆಯದಾಗಿ ಕೋನ ಡಿ ಪ್ಲಸ್ ಕೋನ ಬಿ ಈಕ್ವಲ್ಸ್ ಟು 180 ಡಿಗ್ರಿ. ಪ್ರಶ್ನೆ 2, AB equals to DC equals to 8 centimetre, AD equals to 4 centimetre ಮತ್ತು BC equals to 4.4 centimetre. ಮೂರನೆಯದಾಗಿ ಕೋನ ಎ ಈಕ್ವಲ್ಸ್ ಟು 70 ಡಿಗ್ರಿ ಮತ್ತು ಕೋನ ಸಿ ಈಕ್ವಲ್ಸ್ ಟು 60 ಡಿಗ್ರಿ ಎಂದು ಕೊಟ್ಟಿದ್ದಾರೆ. ಈಗ ನಾವು ಒಂದೊಂದೇ ಪ್ರಶ್ನೆಗಳಿಗೆ ಉತ್ತರಿಸೋಣ. ಮೊದಲನೆಯದಾಗಿ ಇಲ್ಲಿ ಕೋನ ಡಿ ಪ್ಲಸ್ ಕೋನ ಬಿ ಈಕ್ವಲ್ಸ್ ಟು 180 ಡಿಗ್ರಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಈಗ ಕೋನ ಡಿ ಮತ್ತು ಕೋನ ಬಿ ಅನ್ನು ಗಮನಿಸೋಣ. ಕೋನ ಡಿ ಪ್ಲಸ್ ಕೋನ ಬಿ ಈಕ್ವಲ್ಸ್ ಟು 180 ಡಿಗ್ರಿ. ಇಲ್ಲಿ 180 ಡಿಗ್ರಿ ಆಗಲೂಬಹುದು ಅಥವಾ ಆಗದೆಯೂ ಇರಬಹುದು, ಏಕೆಂದರೆ ಪಾರ್ಶ್ವಕೋನಗಳ ಮೊತ್ತವೂ ಕೂಡ ನಮಗೆ 180 ಡಿಗ್ರಿ ಆಗಿರುತ್ತದೆ. ಆದ್ದರಿಂದ ಆಗಬಹುದು ಅಥವಾ ಆಗದೆಯೂ ಇರಬಹುದು, ಆದರೆ ಆಗಲೇಬೇಕೆಂದಿಲ್ಲ ಎಂದು ನಾವು ಇಲ್ಲಿ ಬರೆದಿದ್ದೇವೆ. ಎರಡನೆಯದಾಗಿ AB equals to DC equals to 8 centimetre, AD equals to 4 centimetre ಮತ್ತು BC equals to 4.4 centimetre ಎಂದು ಕೊಟ್ಟಿದ್ದಾರೆ. ಇಲ್ಲ, ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮ, ಆದರೆ AD not equals to BC ಎಂದು ನಾವು ಬರೆದಿದ್ದೇವೆ. ಇಲ್ಲಿ ನೀವು ನೋಡಬಹುದು, AB equals to DC 8 centimetre ಎಂದು ತೆಗೆದುಕೊಂಡಿದ್ದೇವೆ. AD equals to 4 centimetre. ಇಲ್ಲಿ AD 4 centimetre ಆದಾಗ BC 4.4 centimetre ಆಗಲು ಸಾಧ್ಯವಿಲ್ಲ, ಏಕೆಂದರೆ ಅಭಿಮುಖ ಬಾಹುಗಳು ಸಮನಾಗಿರಬೇಕು. ಇಲ್ಲಿ ಒಂದು 4 ಸೆಂಟಿಮೀಟರ್ ಮತ್ತು ಇನ್ನೊಂದು ಬಾಹು 4.4 ಸೆಂಟಿಮೀಟರ್ ಆಗುತ್ತಿದೆ. ಆದ್ದರಿಂದ ಈ ರೀತಿಯಾಗಿ ಚತುರ್ಭುಜ ರಚಿಸಲು ಸಾಧ್ಯವಿಲ್ಲ, ಇಲ್ಲ ಎಂದು ನಾವು ಬರೆಯಬೇಕು. ಮೂರನೆಯದಾಗಿ ಕೋನ ಎ 70 ಡಿಗ್ರಿ ಮತ್ತು ಕೋನ ಸಿ 65 ಡಿಗ್ರಿ ಎಂದು ಕೊಟ್ಟಿದ್ದಾರೆ. ಇದು ಕೂಡ ಸಾಧ್ಯವಿಲ್ಲ, ಏಕೆಂದರೆ ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳು ಸಮನಾಗಿರುತ್ತವೆ. ಅದನ್ನೇ ನಾವು ಇಲ್ಲಿ ಬರೆದಿದ್ದೇವೆ. ಇಲ್ಲ, ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳು ಸಮ, ಆದರೆ ಎ not equals to ಕೋನ ಸಿ ಎಂದು ನಾವು ತೆಗೆದುಕೊಳ್ಳಬೇಕು. ಪ್ರಶ್ನೆ ನಂಬರ್ 4, ಎರಡು ಅಭಿಮುಖ ಕೋನಗಳು ಸಮನಾಗಿರುವ ಸಮಾಂತರ ಚತುರ್ಭುಜವಲ್ಲದ ಒಂದು ಚತುರ್ಭುಜದ ಕಚ್ಚಾ ಚಿತ್ರವನ್ನು ಬರೆಯಿರಿ. ಈಗ ನಾವು ಒಂದು ಕಚ್ಚಾ ಚಿತ್ರವನ್ನು ರಚಿಸೋಣ. ಇಲ್ಲಿ ನೀವು ಚಿತ್ರದಲ್ಲಿ ಗಮನಿಸಬಹುದು, ಅಭಿಮುಖ ಕೋನಗಳು ಸಮನಾಗಿರುವ ಎಂದು ಕೊಟ್ಟಿದ್ದಾರೆ. ಅಭಿಮುಖ ಕೋನಗಳು ಸಮನಾಗಿವೆ ಮತ್ತು ಸಮಾಂತರ ಚತುರ್ಭುಜವಲ್ಲದ ಒಂದು ಚತುರ್ಭುಜದ ಕಚ್ಚಾ ಚಿತ್ರವನ್ನು ರಚಿಸಲು ಹೇಳಿದ್ದಾರೆ. ಇದು ಸಮಾಂತರ ಚತುರ್ಭುಜವಲ್ಲದ ಒಂದು ಚತುರ್ಭುಜದ ಚಿತ್ರ. ಇಲ್ಲಿ ಅಭಿಮುಖ ಕೋನಗಳು ಸಮನಾಗಿದ್ದಾವೆ ಮತ್ತು ಅಭಿಮುಖ ಕೋನಗಳು ಕೂಡ ಸಮನಾಗಿವೆ. ಇದು ಒಂದು ಚತುರ್ಭುಜ ABCD ಎಂದು ನಾವು ರಚಿಸಿದ್ದೇವೆ.
ಪ್ರಶ್ನೆ 5, ಒಂದು ಸಮಾಂತರ ಚತುರ್ಭುಜದಲ್ಲಿ ಎರಡು ಪಾರ್ಶ್ವಕೋನಗಳ ಅಳತೆಯು 3:2 ಅನುಪಾತದಲ್ಲಿದೆ. ಸಮಾಂತರ ಚತುರ್ಭುಜದ ಪ್ರತಿ ಕೋನವನ್ನು ಕಂಡುಹಿಡಿಯಿರಿ. ಇಲ್ಲಿ ನಾವು ಈಗ ಸಮಾಂತರ ಚತುರ್ಭುಜದಲ್ಲಿನ ಪಾರ್ಶ್ವಕೋನಗಳ ಅಳತೆ 3:2ರಲ್ಲಿರುವ ಪ್ರತಿ ಕೋನದ ಅಳತೆಯನ್ನು ಕಂಡುಹಿಡಿಯಬೇಕು. ಇಲ್ಲಿ ನಾವು ಒಂದು ಸಮಾಂತರ ಚತುರ್ಭುಜದ ಕಚ್ಚಾ ಚಿತ್ರವನ್ನು ರಚಿಸಿದ್ದೇವೆ. ಸಮಾಂತರ ಚತುರ್ಭುಜ ABCD. ಈಗ ಇಲ್ಲಿ ಪಾರ್ಶ್ವಕೋನಗಳ ಅಳತೆ 3:2 ಎಂದು ಹೇಳುತ್ತಿದ್ದಾರೆ. ಪಾರ್ಶ್ವಕೋನಗಳಾಗಿ ನಾವು ಎ ಮತ್ತು ಬಿ ಅನ್ನ ತೆಗೆದುಕೊಳ್ಳೋಣ. ಆದ್ದರಿಂದ ಕೋನ ಎ ಅನುಪಾತ ಕೋನ ಬಿ, ಈ ಎರಡು ಕೋನಗಳು 3:2ರಲ್ಲಿವೆ ಎಂದು ಹೇಳುತ್ತಿದ್ದಾರೆ. ಈಕ್ವಲ್ಸ್ ಟು 3:2. ಈಗ ನಾವು ಕೋನ ಎ ಅನ್ನ 3x ಮತ್ತು ಕೋನ ಬಿ ಅನ್ನ 2x ಎಂದು ತೆಗೆದುಕೊಳ್ಳೋಣ. ಕೋನ ಎ 3x ಮತ್ತು ಕೋನ ಬಿ 2x ಆಗಿದೆ. ಇಲ್ಲಿ ನೀವು ನೋಡಬಹುದು, ಪಾರ್ಶ್ವಕೋನಗಳ ಮೊತ್ತ ನಮಗೆ ಯಾವಾಗಲೂ 180 ಡಿಗ್ರಿ ಆಗಿರುತ್ತದೆ. ಇದು ಸಮಾಂತರ ಚತುರ್ಭುಜದ ಒಂದು ನಿಯಮ. ಆದ್ದರಿಂದ 3x plus 2x equals to 180 degree ಎಂದು ನಾವು ತೆಗೆದುಕೊಳ್ಳಬೇಕು. ಈಗ ಇಲ್ಲಿ 3xಗೆ 2x ಅನ್ನು ಕೂಡಿಸಿದಾಗ 5x ಬಂದಿದೆ. 5x equals to 180 degree. ಈಗ ಇಲ್ಲಿ ಎಕ್ಸ್ ಬೆಲೆಯನ್ನು ನಾವು ಕಂಡುಹಿಡಿಯುವಾಗ ಇಲ್ಲಿ ಗುಣಿಸಿರುವ 5ಅನ್ನು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತಂದು ಭಾಗಿಸಬೇಕು. 180 ಡಿಗ್ರಿ ಡಿವೈಡೆಡ್ ಬೈ 5. 5ರಿಂದ 180ನ್ನು ಭಾಗಿಸಿದಾಗ 36 ಬಂದಿದೆ. ಎಕ್ಸ್ ಈಕ್ವಲ್ಸ್ ಟು 36. ಆದ್ದರಿಂದ ಇಲ್ಲಿ ಎಕ್ಸ್ನ ಬೆಲೆ 36 ಡಿಗ್ರಿ. ಇಲ್ಲಿ 3x ಮತ್ತು 2x ಎಂದು ನಾವು ತೆಗೆದುಕೊಂಡಿದ್ದೇವೆ. ಈಗ ಇಲ್ಲಿ ಎಕ್ಸ್ನ ಜಾಗದಲ್ಲಿ ನಾವು 36 ಎಂದು ತೆಗೆದುಕೊಳ್ಳೋಣ. ಆದ್ದರಿಂದ ಕೋನ ಎ ಈಕ್ವಲ್ಸ್ ಟು 3x. ಕೋನ ಎ ಅನ್ನು ನಾವು 3x ಎಂದು ತೆಗೆದುಕೊಂಡಿದ್ದೇವೆ. 3 ಗುಣಿಸು ಎಕ್ಸ್ನ ಬೆಲೆ ಇಲ್ಲಿ 36 ಬಂದಿದೆ. 3 ಗುಣಿಸು 36, 36ನ್ನು 3ರಿಂದ ಗುಣಿಸಿದಾಗ 108 ಡಿಗ್ರಿ. ಕೋನ ಬಿ ಅನ್ನು ಇಲ್ಲಿ 2x ಎಂದು ತೆಗೆದುಕೊಂಡಿದ್ದೇವೆ. ಆದ್ದರಿಂದ 2 ಗುಣಿಸು ಎಕ್ಸ್ನ ಬೆಲೆ 36, 36 ಎರಡಲೆ 72. ಆದ್ದರಿಂದ ಕೋನ ಬಿ ಬೆಲೆ 72 ಡಿಗ್ರಿ ಆಗಿದೆ. ಈಗ ಕೋನ ಸಿ ಮತ್ತು ಕೋನ ಎ ಬೆಲೆಯನ್ನು ಕೂಡ ನಾವು ಕಂಡುಹಿಡಿಯಬೇಕು. ಇಲ್ಲಿ ಕೋನ ಸಿ ಮತ್ತು ಕೋನ ಡಿ ಬೆಲೆಗಳನ್ನು ಕಂಡುಹಿಡಿಯುವಾಗ ಕೋನ ಸಿ ಈಕ್ವಲ್ಸ್ ಟು ಕೋನ ಎ. ಇಲ್ಲಿ ನೀವು ನೋಡಬಹುದು, ಅಭಿಮುಖ ಕೋನ ಸಿಗೆ ಎ ಕೋನ ಅಭಿಮುಖವಾಗಿದೆ. ಇಲ್ಲಿ ಎ ಕೋನದ ಬೆಲೆ 108 ಡಿಗ್ರಿ. ಆದ್ದರಿಂದ ಸಿ ಈಕ್ವಲ್ಸ್ ಟು 108 ಡಿಗ್ರಿ. ಡಿ ಕೋನ ಬಿ ಕೋನಕ್ಕೆ ಅಭಿಮುಖವಾಗಿದೆ. ಆದ್ದರಿಂದ ಕೋನ ಬಿ ಕೋನವನ್ನು ನಾವು ಇಲ್ಲಿ ಕೋನ ಡಿಗೆ ಬರೆಯಬೇಕು. ಡಿ ಈಕ್ವಲ್ಸ್ ಟು ಕೋನ ಬಿ ಈಕ್ವಲ್ಸ್ ಟು 72 ಡಿಗ್ರಿ. ಇಲ್ಲಿ ನಾವು ಈಗ ಪ್ರತಿ ಕೋನದ ಅಳತೆಗಳನ್ನು ಕಂಡುಹಿಡಿದಿದ್ದೇವೆ. ಪ್ರಶ್ನೆ ನಂಬರ್ 6, ಒಂದು ಸಮಾಂತರ ಚತುರ್ಭುಜದಲ್ಲಿ ಎರಡು ಪಾರ್ಶ್ವಕೋನಗಳು ಸಮನಾಗಿವೆ. ಸಮಾಂತರ ಚತುರ್ಭುಜದ ಪ್ರತಿ ಕೋನದ ಅಳತೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಕೊಡಲಾಗಿರುವಂತಹ ಸಮಾಂತರ ಚತುರ್ಭುಜದಲ್ಲಿ ಎರಡು ಪಾರ್ಶ್ವಕೋನಗಳು ಸಮನಾಗಿವೆ. ಈಗ ನಾವು ಸಮಾಂತರ ಚತುರ್ಭುಜದ ಪ್ರತಿ ಕೋನದ ಅಳತೆಯನ್ನು ಕಂಡುಹಿಡಿಯಬೇಕು.
ಇಲ್ಲಿ ನಾವು ಒಂದು ಸಮಾಂತರ ಚತುರ್ಭುಜದ ಕಚ್ಚಾ ಚಿತ್ರವನ್ನು ರಚಿಸಿದ್ದೇವೆ. ಈಗ ಇಲ್ಲಿ ಎರಡು ಪಾರ್ಶ್ವಕೋನಗಳು ಸಮನಾಗಿವೆ ಎಂದು ಹೇಳುತ್ತಿದ್ದಾರೆ. ಅಂದರೆ ಇಲ್ಲಿ ಎ ಮತ್ತು ಬಿ ಅನ್ನು ನಾವು ತೆಗೆದುಕೊಂಡಾಗ ಈ ಎರಡು ಕೋನಗಳು ಸಮನಾಗಿವೆ ಎಂದು ಹೇಳುತ್ತಿದ್ದಾರೆ. ಇಲ್ಲಿ ಪಾರ್ಶ್ವಕೋನಗಳ ಮೊತ್ತ 180 ಡಿಗ್ರಿಗೆ ಸಮನಾಗಿರಬೇಕು. ಈ ಎರಡು ಕೋನಗಳು ಸಮನಾಗಿರಬೇಕು ಎಂದರೆ ನಾವು 90 ಡಿಗ್ರಿ ಮತ್ತು 90 ಡಿಗ್ರಿಯಾಗಿ ಎರಡು ಕೋನಗಳನ್ನು ರಚಿಸಬೇಕಾಗುತ್ತದೆ. 90 ಪ್ಲಸ್ 90 180 ಡಿಗ್ರಿ ಆಗುತ್ತದೆ. ಆದ್ದರಿಂದ ಇಲ್ಲಿ ಬರೆಯೋಣ. ಆದ್ದರಿಂದ ಸಿ ಈಕ್ವಲ್ಸ್ ಟು ಕೋನ ಡಿ, ಇಲ್ಲಿ ಕೋನ ಸಿ ಈಕ್ವಲ್ಸ್ ಟು ಕೋನ ಡಿ ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳಾಗಿದ್ದಾವೆ. ಅಭಿಮುಖ ಕೋನಗಳು ಸಮ. ಆದ್ದರಿಂದ ಸಮಾಂತರ ಚತುರ್ಭುಜದ ಎಲ್ಲ ಕೋನಗಳು 90 ಡಿಗ್ರಿ. ಇಲ್ಲಿ ನೀವು ಗಮನಿಸಬಹುದು, ಕೋನ ಎ ಕೋನ ಬಿ ಎಂದರೆ ನಾವು 90 ಡಿಗ್ರಿ ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ಎ ಕೋನ 90 ಡಿಗ್ರಿ ಆಗಿದೆ. ಬಿ ಕೋನವು ಕೂಡ ನಮಗೆ 90 ಡಿಗ್ರಿ ಆಗಿದೆ, ಏಕೆಂದರೆ ಪಾರ್ಶ್ವಕೋನಗಳ ಮೊತ್ತ 180 ಡಿಗ್ರಿ ಆಗಬೇಕು. ಈಗ ಇಲ್ಲಿ ಡಿ ಕೋನ ಬಿ ಕೋನಕ್ಕೆ ಅಭಿಮುಖವಾಗಿದೆ, ಆದ್ದರಿಂದ ಇಲ್ಲಿ ಡಿ ಕೋನ 90 ಡಿಗ್ರಿ ಬಂದಿದೆ. ಸಿ ಕೋನ ಎ ಕೋನದ ಅಭಿಮುಖ ಕೋನ, ಆದ್ದರಿಂದ ಇಲ್ಲಿ ಸಿ ಕೋನವು ಕೂಡ 90 ಡಿಗ್ರಿಯಾಗಿ ಲಭಿಸುತ್ತದೆ. ಆದ್ದರಿಂದ ಸಮಾಂತರ ಚತುರ್ಭುಜದ ಎಲ್ಲ ಕೋನಗಳು 90 ಡಿಗ್ರಿ ಎಂದು ಬರೆಯಬೇಕು. ಇಲ್ಲಿ ನಾವು ಪ್ರತಿ ಕೋನದ ಅಳತೆಯನ್ನು ಕಂಡುಹಿಡಿದು ಬರೆದಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 3.3ರ 1ರಿಂದ 6ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ 7ರಿಂದ ಉಳಿದಿರುವ ಎಲ್ಲ ಲೆಕ್ಕಗಳಿಗೆ ಉತ್ತರಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.